ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅಧ್ಯಾಯ ಹನ್ನೊಂದು ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ಒಂದರಲ್ಲಿ ಐದನೇ ಲೆಕ್ಕವನ್ನು ನೋಡೋಣ. ಈ ಕೆಳಗಿನವುಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಐದು ಕಾಸ್ ಸ್ಕ್ವೇರ್ ಅರವತ್ತು ಡಿಗ್ರಿ, ನಾಲ್ಕು ಸೀಕೆಂಟ್ ಸ್ಕ್ವೇರ್ ಮೂವತ್ತು ಡಿಗ್ರಿ ಮೈನಸ್ ಟ್ಯಾನ್ ಸ್ಕ್ವೇರ್ ನಲವತ್ತೈದು degree divided by sine square thirty degree plus cos square thirty degree ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಈಗ ಕಾಸ್ ಸಿಕ್ಸ್ಟಿ, ಕಾಸ್ ಸಿಕ್ಸ್ಟಿ ಅಂದರೆ ಎಷ್ಟಿದೆ ನಮ್ಮದು? ಒನ್ ಬೈ ಟೂ ಇದೆ. Cos sixty degree is equal to one by two. ಹಾಗೆಯೇ secant thirty degree, secant thirty ಅಂದರೆ ಎಷ್ಟು? Two by root three. Secant thirty degree is equal to two by root three. ಹಾಗೆಯೇ tan forty five degree, tan forty five degree ಅಂದರೆ ಎಷ್ಟಿದೆ ನಮ್ಮದು? ಒನ್ ಇದೆ. Tan forty five degree is equal to one. ಹಾಗೆಯೇ sine thirty degree, sine thirty degree ಅಂದರೆ ಎಷ್ಟಿದೆ? One by two. Sine thirty degree one by two. Cos thirty degree, cos thirty degree ಅಂತಂದು ಹೇಳಿದರೆ root three by two, root three by two. ಇಷ್ಟು ಬೆಲೆಗಳನ್ನು ನಮಗೆ ಕೊಟ್ಟಿರ್ತಕ್ಕಂಥ ಸಮಸ್ಯೆಯಲ್ಲಿ ಈ ಬೆಲೆಗಳನ್ನು ಅವಕಾಕೋಣ. ಬಂದಿರತಕ್ಕಂಥದ್ದು ಏನು ಬರುತ್ತೆ ಹಾಗಾದರೆ ಅಂತಕ್ಕಂಥದ್ದನ್ನು ನೋಡೋಣ. ಏನಿದೆ ನಮ್ಮ ಲೆಕ್ಕ ಇರ್ತಕ್ಕಂಥದ್ದು? Five cos square sixty degree plus four secant square thirty degree minus tan square forty five degree divided by sine square thirty degree plus cos square thirty degree. ಆ ಬೆಲೆಗಳನ್ನು ಹಾಕೋಣ. Five into cos sixty, cos sixty ಅಂತಂದು ಹೇಳಿದರೆ one by two whole square plus four secant square thirty, thirty ಅಂತಂದು ಹೇಳಿದರೆ two by root three whole square minus tan forty five one whole square divided by sine thirty one by two whole square plus Cos thirty root three by two whole square is equal to five into ಬಿಡಿಸ್ಬಿಡೋಣ one by four plus four into ಎರಡೆರಡಲೆ ನಾಲ್ಕು, ರೂಟ್ ತ್ರೀ ಸ್ಕ್ವಯರ್ ಅಂದರೆ ಸ್ಕ್ವಯರ್ ಸ್ಕ್ವಯರ್ ಗೊತ್ತಾಗುತ್ತೆ ನಿಮಗೆ. ರೂಟ್ ತ್ರೀ ಹೋಲ್ ಸ್ಕ್ವಯರ್ ಅಂದರೆ ಸ್ಕ್ವಯರು ಸ್ಕ್ವಯರ್ ರೂಟ್ ಕ್ಯಾನ್ಸಲ್, ಉಳಿತಕ್ಕಂಥದ್ದು ಮೂರು. Four by three minus one divided by one by two whole square ಅಂದರೆ ಒನ್ ಬೈ ಫೋರ್, ಇದು ಕೂಡ ಅಷ್ಟೇ. ರೂಟ್ ತ್ರೀ ಅಂದರೆ ತ್ರೀ, ಎರಡೆರಡಲೆ ನಾಲ್ಕು. ನೆಕ್ಸ್ಟ್ ಬಂತ್ ಏನು ಬರುತ್ತೆ? ಫೈವ್ ಒನ್ ಬೈ ಫೋರ್ ಇದೆ, ಅಲ್ಲಿಗೆ ಫೈವ್ ಬೈ ಫೋರ್ ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು ಬೈ ಮೂರು minus one divided by four four one plus three ಇದೆ, ಲಾಸ ತಗೊಂಡ್ಬಿಡಿ ನಾಲ್ಕನ್ನು, ಅಲ್ಲಿಗೆ ಒನ್ ಪ್ಲಸ್ ತ್ರೀ ಆಯಿತು. Is equal to ಇಲ್ಲೇನಾಗಿದೆ ನಾಲ್ಕು ಮೂರು ಲಾಸ ತಗೋಬೋದು. ನಾಲ್ಕು ಮೂರು ಲಾಸ ತಗೊಂಡ್ರೆ ಎಷ್ಟು ಬರುತ್ತೆ ನಮಗೆ? ಹನ್ನೆರಡು ಆಗುತ್ತೆ. ಅಂದರೆ ಫೈವ್ ಪ್ಲಸ್ ಅಷ್ಟಕ್ಕೂ ಲಾಸ ತಗೊಂಡ್ಬಿಡೋಣ, ಹನ್ನೆರಡು ನಾಲ್ಕು ಮೂರಲೆ ಹನ್ನೆರಡು, ಐದು ಮೂರಲೆ ಹದಿನೈದು ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. Five by four into twelve ಅಂದರೆ ನಾಲ್ಕು ಒಂದಲೆ ನಾಲ್ಕು ಮೂರಲೆ ಐದು ಮೂರಲೆ ಹದಿನೈದು. ಇದನ್ನು ಹದಿನೈದನ್ನು ಇಲ್ಲಿ ಬರ್ಕೊಳ್ತೀನಿ. ಪ್ಲಸ್ ಹದಿನಾರು ಬೈ ಮೂರು ಇಂಟು ಹನ್ನೆರಡು, ಮೂರ ಒಂದಲೆ ಮೂರು ನಾಲ್ಕಲೆ ಹದಿನಾರು ನಾಲ್ಕಲೆ ಅರವತ್ತ್ನಾಲ್ಕು ಪ್ಲಸ್ ಅರವತ್ತ್ನಾಲ್ಕು. ಇದು ಬರೀ ಒಂದಿದೆ, one by one into twelve ಅಂದರೆ ಒಂದು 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 ಹನ್ನೆರಡು, ಹನ್ನೆರಡು ಒಂದಲೆ ಹನ್ನೆರಡು ಮೈನಸ್ ಹನ್ನೆರಡು divided by one plus three ಅಂದರೆ four by four is equal to ಏನಾಯಿತು? ಹದಿನೈದು ಪ್ಲಸ್ ಅರವತ್ತ್ನಾಲ್ಕು, ಹದಿನೈದು ಪ್ಲಸ್ ಅರವತ್ತ್ನಾಲ್ಕು ಅಂತಂದೇಳಿದರೆ ಅಲ್ಲಿಗೆ ಐದು ನಾಲ್ಕು ಒಂಬತ್ತು ಆರು ಒಂದು ಏಳು, ಎಪ್ಪತ್ತೊಂಬತ್ತು ಮೈನಸ್ ಹನ್ನೆರಡು ಡಿವೈಡೆಡ್ ಬೈ ಸಾರಿ ಹನ್ನೆರಡು ಹನ್ನೆರಡು divided by four by four. ಅಲ್ಲಿಗೆ ಇಂಪ್ಲಾಯ್ಸ್ ಏನು ಬರುತ್ತೆ? ಒಂಬತ್ತರಾಗ ಎರಡು ಕಳೆದ್ರೆ ಏಳು, ಏಳರಾಗ ಒಂದು ಕಳೆದ್ರೆ ಆರು, ಅರವತ್ತೇಳು ಬೈ ಹನ್ನೆರಡು. ಇದನ್ನು ಉಲ್ಟಾ ಮಾಡಿಕೊಳ್ಳೋಣ. ಅಂದರೆ A by B is equal to C by D ಇದ್ದರೆ ಎ ಬೈ ಬಿ ಮಲ್ಟಿಪ್ಲಿಕೇಶನಿಗೆ ಬರುತ್ತೆ ಡಿ ಬೈ ಸಿಗೆ. ಹಾಗೆಯೇ ಇದು ಕೂಡ ಫೋರ್ ಬೈ ಫೋರ್ ಆಯಿತು. ಅಲ್ಲಿಗೆ ನಾಲ್ಕು ಒಂದಲೇ ನಾಲ್ಕು ಮೂರಲೆ ಉಳಿದದ್ದೆಷ್ಟು?
ಅರವತ್ತೇಳು ಅಂದರೆ ಅರವತ್ತೇಳು ಡಿವೈಡೆಡ್ ಬೈ ನಾಲ್ಕು ಮೂರಲೆ ಹನ್ನೆರಡು. ಅಂದರೆ ನಮಗೆ ಪೂರ್ತಿಯಾಗಿ ಸುಲಭೀಕರಿಸಿದಾಗ ಬಂದಿರತಕ್ಕಂಥ ಬೆಲೆ ಅರವತ್ತೇಳು ಬೈ ಹನ್ನೆರಡು. ಇದಿಷ್ಟು ಕೂಡ ನಿಮ್ಮದು ಐದನೇ ಲೆಕ್ಕದ ಸಮಸ್ಯೆಗೆ ನಾವು ಸುಲಭೀಕರಿಸಿದಾಗ ಬಂದಿರತಕ್ಕಂಥ ಫಲಿತಾಂಶ. ಭಾಳ ಈಸಿ ಇದೆ. ಅಂದರೆ ಫಸ್ಟು ಟೇಬಲ್ನಾಗಿರ್ತಕ್ಕಂಥ ವ್ಯಾಲ್ಯೂಸ್ಗಳು, ಬೆಲೆಗಳು ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕು. ಆ ವ್ಯಾಲ್ಯೂಸ್ಗಳನ್ನು ಗೊತ್ತಾಯಿತು ಅಂದರೆ ನಿಮಗೆ ಪೂರ್ತಿಯಾಗಿ ಈಸಿಯಾಗಿ ಸಿಗುತ್ತೆ. ನೀವು ನೀವು ಈಸಿಯಾಗಿ ತೊಗೊಳೋದಕ್ಕೆ ನಿಮಗೆ ಆಲ್ರೆಡಿ ಒಂದು ಮೆಥಡನ್ನು ತೋರಿಸಿದ್ದೀನಿ. ಅದೇ ಮೆಥಡನ್ನು ನೀವು ಎರಡು ಮೂರು ಸತಿ ಫಾಲೋ ಮಾಡಿಕೊಂಡ್ರೆ, ಉದಾಹರಣೆಗೆ ಗೊತ್ತಿದೆ ನಿಮಗೆ zero degree, thirty degree, forty five degree, sixty degree, ಹಾಗೆಯೇ ನೈಂಟಿ ಡಿಗ್ರಿ. ಏನು ಮಾಡ್ಬೋದು? Zero one two three four, ಹಾಗೆಯೇ ನಾಲ್ಕರಿಂದ ಎಲ್ಲ ಭಾಗಿಸ್ಬಿಡಿ. ಆಮೇಲೆ ಸ್ಕ್ವೇರ್ ರೂಟನ್ನು ಹಾಕಿ ಸ್ಕ್ವೇರ್ ರೂಟ್ ಸ್ಕ್ವೇರ್ ರೂಟ್ ಅಲ್ಲಿಗೆ ಝೀರೋ ಬೈ ಫೋರ್ ಎನಿಥಿಂಗ್ ಅಂದರೆ ಝೀರೋ ಬರುತ್ತೆ. ಇಲ್ಲಿ ಒನ್ ಬೈ ಟು, ಹಾಗೆಯೇ ಎರಡು ಒಂದಲೇ ಎರಡು ಎರಡಲೇ ಒನ್ ಬೈ ರೂಟ್ ಟು ಆಯಿತು, ರೂಟ್ ತ್ರೀ, ಹಾಗೆಯೇ ಫೋರ್ ಅಂತಕ್ಕಂಥದ್ದು ವರ್ಗಮೂಲ ಎರಡು, ಅಲ್ಲಿಗೆ ನಾಲ್ಕು ಒಂದಲೇ ನಾಲ್ಕು ಒಂದಲೇ ರೂಟ್ ಒನ್ ಅಂದರೆ ಒನ್. ಇದು ಯಾವುದ್ರದ್ದು? ಇದು ಕಾ ಸಾರಿ ಸೈನ್ ಯಾವ ಬೆಲೆ ಬರ್ತಕ್ಕಂಥದ್ದು ನಮಗೆ? ಸೈನ್, ಸೈನ್ ಬೆಲೆ, ಸೈನ್ ಟೀಟಾ ಅಥವಾ ಸೈನ್, ಇದರದ್ದೇನು ಅವಶ್ಯಕತೆ ಇಲ್ಲ. ಸೈನ್ ಜೀರೋ ಡಿಗ್ರಿ ಝೀರೋ, ಹಾಗೆಯೇ sine thirty degree one by two, sine forty five, sine sixty, sine ninety, ಹಾಗೆಯೇ ಕಾಸ್ಗೆ ರಿವರ್ಸ್ ಆಗಿ ಮಾಡಿಕೊಳ್ಳಿ, one root three by two, one by root two, one by two, zero. ಇವೆರಡು ಬೆಲೆ ಗೊತ್ತಾಯಿತು ಅಂದರೆ ಉಳಿದಿರ್ತಕ್ಕಂಥ ಬೆಲೆಯನ್ನು ನಾವು ಈಸಿಯಾಗಿ ಕಂಡುಹಿಡಿಬೋದು. ಯಾಕೆ ಅಂದರೆ ಟ್ಯಾನ್ ಅಂತಕ್ಕಂಥದ್ದು ಯಾವಾಗಲೂ ಕೂಡ ಏನಾಗಿರುತ್ತೆ? Tan is equal to sine by cos, ಹಾಗೆಯೇ ಕಾಸ್ ಟೀಟಾ, ಹಾಗೆಯೇ ಕಾಟ್ ಟೀಟಾದ್ದು ಗೊತ್ತಿದೆ ನಿಮಗೆ, cot theta is equal to cos theta by sine theta. ಹೀಗೆ ನೀವು ಈ ಒಂದು ಈಸಿಯಾಗಿರ್ತಕ್ಕಂಥ ಮೆಥಡನ್ನು ತಗೊಂಡ್ರೆ ನಿಮಗೆಲ್ಲ ವ್ಯಾಲ್ಯೂಸು ಕೂಡ ಈಸಿ ಆಗುತ್ತೆ. ಅದೇ ರೀತಿಯಾಗಿರ್ತಕ್ಕಂಥ ವ್ಯಾಲ್ಯೂಸನ್ನು ಪ್ರತಿ ಲೆಕ್ಕದಲ್ಲೂ ಕೂಡ ಮಾಡ್ಕೊತ ಹೋದರೆ ನಿಮಗೆ ಎಲ್ಲೂ ಕೂಡ ಮರೆಯೋ ಚಾನ್ಸು ಇಲ್ಲ. ಇದಿಷ್ಟು ಕೂಡ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.